ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದೀರಿ? ಆರಾಮದೀರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತೇಳಿ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಶನಿವಾರ ಬೆಳಗ್ಗೆ ಏಳುವರೆಗೆ ಐತೆ ನೋಡ್ರಿ ಟೈಮ. ಫಸ್ಟಿಗೆ ಇದ್ರ ಒಂದು ಗ್ಲಾಸ್ ಜ್ಯೂಸ್ ಮಾಡ್ಕೊಂಡು ಕುಡಿದ್ಬಿಟ್ಟು ಆಮೇಲೆ ನಾಷ್ಟಕ್ಕೆ ರೆಡಿ ಮಾಡ್ಬೇಕಂತೇಳಿ ಈಗ ಜ್ಯೂಸನ್ನು ರೆಡಿ ಮಾಡಾಕಂತೀನಿ ನೋಡ್ರಿ. ಅಂದರೆ ಸೌತೆಕಾಯಿ ಜ್ಯೂಸ, ಸೌತೆಕಾಯಿ ಒಂದು ಮತ್ತು ಸ್ವಲ್ಪ ಶುಂಠಿ, ಪುದೀನ ಮತ್ತು ಸ್ವಲ್ಪ ಪಾಲಕ್ಕು, ನಿಂಬೆಹಣ್ಣು ಹಾಕಿಬಿಟ್ಟು ಜ್ಯೂಸ್ ಮಾಡಿ ಕುಡಿದ್ರೆ ಭಾಳ ಮಸ್ತ್ ಆಗುತ್ತೆ ರೀ. ಮತ್ತು ಇದು ವೇಟ್ ಲಾಸಿಗೂ ಬೆಸ್ಟ್ ಆಗುತ್ತೆ ಮತ್ತು ಜೀರ್ಣಕ್ರಿಯೆನೂ ಆಗುತ್ತೆ ರೀ. ಅದಕ್ಕಾಗಿ ಮತ್ತು ಒಂದು ವಾರದಾಗ ಒಂದು ಸಲ ಆದರೂ ಈ ರೀತಿ ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ಭಾಳ ಬೆಸ್ಟ್ ಆಗುತ್ತೆ ನೋಡಿರಿ. ನಾನು ಭಾಳ ದಿವಸದಿಂದ ಜ್ಯೂಸ್ ಕುಡಿಯೋಕೆ ಆಗಿತ್ತಿಲ್ಲ, ಅಂದ್ರೆ ತರಕಾರಿನೂ ಮನೆಯೊಳಗೆ ಇದ್ದಿದ್ದಿಲ್ಲ ಮತ್ತು ಮಾಡ್ಕೊಂಡು ಕುಡಿಲಾರ ಬಿಟ್ಟಕ್ಕೆ ಹಂಗನ ಬಿಟ್ಟಿದ್ದೆ ರೀ. ನನಗೆ ಆ್ಯಕ್ಚುಲಿ ಬೀಟ್ರೂಟ್ ಜ್ಯೂಸ್ ಭಾಳ ಇಷ್ಟ ಆಗ್ತೈತಿ. ಬೀಟ್ರೂಟ್ ಇದ್ಬಿಟ್ರೆ ಡೈಲಿ ಕುಡಿತೀನಿ, ಬಟ್ ಇಲ್ಲ ಅಂತೇಳಿ ನಾನು ಜ್ಯೂಸ್ ಮಾಡ್ಕೊಂಡು ಕುಡಿಯೋಕೆ ಹೋಗಿದ್ದಿಲ್ಲ ರೀ. ಅದಕ್ಕಾಗಿ ಭಾಳ ದಿವಸ ಆಗಿತ್ತಲ್ಲ, ಇವತ್ತೊಂದು ಗ್ಲಾಸ ಜ್ಯೂಸ್ ಮಾಡ್ಕೊಂಡು ಕುಡಿದ್ಬಿಟ್ಟು ನೆಕ್ಸ್ಟ್ ಕೆಲಸನ ಸ್ಟಾರ್ಟ್ ಮಾಡ್ಬೇಕಂತ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿರಿ. ಸೌತೆಕಾಯಿ ಮತ್ತು ಪಾಲಕ್, ಪುದೀನ ಎಲ್ಲ ಹಾಕಿಬಿಟ್ಟು ಈಗ ಅದನ್ನ ಜ್ಯೂಸ್ ರೆಡಿ ಮಾಡಿ ಇಟ್ಬಿಟ್ಟು ಇನ್ನು ಸ್ವಲ್ಪ ನಾಷ್ಟಕ್ಕೆ ರೆಡಿ ಮಾಡ್ತೀನಿ ರೀ. ನಿನ್ನೆ ದೋಸೆ ಹಿಟ್ಟು ಇತ್ತು, ಸ್ವಲ್ಪ ಇತ್ತು, ಅಂದರೆ ಕ್ವಾಂಟಿಟಿ ಕಮ್ಮಿ ಆಗುತ್ತೆ ಮತ್ತು ಎಲ್ಲರಿಗೂ ಸಾಲಂಗಿಲ್ಲ ಅಂತ ಅದಕ್ಕೆ ಒಂದು ಸಣ್ಣ ಬಟ್ಲಷ್ಟು ಅಕ್ಕಿ ಹಿಟ್ಟು ಹಾಕಿದ್ನಿ. ಮತ್ತು ಇದು ಹಸಿ ಉಳ್ಳಾಗಡ್ಡಿ ರೀ, ಅಂದರೆ ತಪ್ಪಲು ಉಳ್ಳಾಗಡ್ಡಿ ಅದನ್ನು ಕಟ್ ಮಾಡಿ ಹಾಕಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಜೀರಿಗೆ ಮತ್ತು ಅಜ್ವಾಯಿನೂ ಹಾಕಿದ್ದೀನಿ. ಮತ್ತು ಇಲ್ಲೇನು ಜ್ಯೂಸ್ ಮಾಡಿ ಇಟ್ಟಿದ್ದೆ ಅಲ್ರಿ, ಅದು ಸೋಸ್ ಸೋಸದ ಮೇಲೆ ಉಳಿತೈತಲ್ಲ ಆ ಚಟ್ಟ, ಅದನ್ನ ಹಾಕಿಬಿಟ್ಟು ದೋಸೆ ಮಾಡ್ಕೊತೀನಿ. ಅಂದರೆ ವೇಸ್ಟ್ ಮಾಡೋಕ್ಕಿಂತ ಈ ರೀತಿ ಮಾಡ್ಬೋದು. ಇದ್ರೊಳಗೆ ಪಾಲಕ್ ಮತ್ತು ಸೌತೆಕಾಯಿ, ಶುಂಠಿ, ಪುದೀನ ಎಲ್ಲ ಇರುತ್ತಲ್ರಿ, ಟೇಸ್ಟ್ನೂ ಬರುತ್ತೆ ಮತ್ತು ಆರೋಗ್ಯಕ್ಕೂ ಒಳ್ಳೇದಲ್ರಿ. ವೇಸ್ಟ್ ಮಾಡೋಕ್ಕಿಂತ ಈ ರೀತಿ ಮಾಡ್ಬೋದು. ನಾನು ಅದನ್ನೇ ಮಾಡಾಕಂತೀನಿ ನೋಡಿರಿ, ವೇಸ್ಟ್ ಮಾಡೋಕೆ ಹೋಗಲಿಲ್ಲ. ಅದನ್ನ ಹಾಕಿಬಿಟ್ಟು ಮತ್ತೊಂದು ಸ್ವಲ್ಪ ಕಡ್ಲೆ ಹಿಟ್ಟು ಹಾಕಿದ್ದೀನಿ ರೀ, ಅಂದ್ರೆ ಸ್ವಲ್ಪ ಟೇಸ್ಟ್ ಜಾಸ್ತಿ ಆಗುತ್ತಂತ ಒಂದು ನಾಲ್ಕೈದು ಚಮಚದಷ್ಟು ಕಡ್ಲೆ ಹಿಟ್ಟನ್ನು ಹಾಕಿದ್ದು ಹಾಕಿ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ ರೀ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ದೀನಿ. ಅಂದ್ರೆ ಸ್ವಲ್ಪ ಕ್ವಾಂಟಿಟಿ ಒಳಗಿದ್ದಾಗ ಈ ರೀತಿ ಮಾಡ್ಕೋಬೋದು ಮತ್ತು ಟೇಸ್ಟ್ನು ಡಿಫ್ರೆಂಟಾಗಿರ್ತೈತೆ ರೀ, ಮಸ್ತ್ ಆಗುತ್ತೆ. ಅದಕ್ಕಾಗಿ ಅದು ರೆಡಿ ಮಾಡಿ ಇಟ್ಬಿಟ್ಟು ಈಗ ಜ್ಯೂಸ್ ಕುಡಿದ್ಬಿಟ್ಟು ನಾಷ್ಟಕ್ಕೂ ರೆಡಿ ಮಾಡಿ ಕೊಡಾಕಂತೀನಿ ನೋಡಿರಿ. ಚಟ್ನಿನೂ ರೆಡಿ ಮಾಡಿಕೊಂಡೆ. ಇವತ್ತು ನಾನು ಕೊಬ್ಬರಿ ಚಟ್ನಿ ಮೊಸರು ಹಾಕಿಬಿಟ್ಟು ಮಾಡ್ಕೊಂಡಿದ್ದೀನಿ. ಭಾಳ ಮಸ್ತ್ ಆಗುತ್ತೆ ರೀ ಇದು. ಆಲ್ರೆಡಿ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಅಂದ್ರೆ ಮೊಸರು ಹಾಕಿಬಿಟ್ಟು ಮಾಡೋದು ಭಾಳ ಮಸ್ತ್ ಆಗುತ್ತೆ, ನನಗೆ ಇಷ್ಟ ಆಗುತ್ತೆ ರೀ. ಹೋಟೆಲ್ದಾಗೆಲ್ಲ ಇದೇ ರೀತಿ ಮಾಡೋದು, ಮೊಸರು ಹಾಕ್ಬಿಡ್ತಾರಲ್ಲ, ಟೇಸ್ಟು ಜಾಸ್ತಿ ಅನಿಸುತ್ತೆ. ಅದಕ್ಕಾಗಿ ಚಟ್ನಿ ರೆಡಿ ಮಾಡಿ ಇಟ್ಬಿಟ್ಟು ಅಂದ್ರೆ ಕೊಬ್ಬರಿ ಮತ್ತು ಮೊಸರು, ಮೆಣಸಿನ್ಕಾಯಿ ಮತ್ತು ಉಪ್ಪು, ಸ್ವಲ್ಪ ಕೊತ್ತಂಬರಿ ಹಾಕಿಬಿಟ್ಟು ಚಟ್ನಿ ರೆಡಿ ಮಾಡ್ಕೋಬೇಕು, ಮಸ್ತ್ ಟೇಸ್ಟ್ ಬರುತ್ತೆ. ಈಗ ಚಟ್ನಿ ರೆಡಿ ಮಾಡಿಟ್ಟು ಅದಕ್ಕೆ ಒಗ್ಗರಣೆನೂ ಹಾಕಿದೆ ರೀ. ಈಗ ದೋಸೆನೂ ಹಾಕಿ ಕೊಡಾಕಂತೀನಿ ನೋಡಿರಿ. ಅಂದ್ರೆ ಏನಂತಾರೆ, ಅಷ್ಟೊಂದು ತೆಳ್ಳಗೆ ಬರಂಗಿಲ್ಲ ರೀ. ಹಸಿ ಉಳ್ಳಾಗಡ್ಡಿ ಹಾಕಿರ್ತೀವಲ್ಲ, ಹೀಗಾಗಿ ತೆಳ್ಳಗೆ ಮಾಡ್ಕೊಳಕ್ಕೆ ಹೋಗ್ಬಾರ್ದು. ಸೆಟ್ ದೋಸೆ ಥರ ಈ ರೀತಿ ಸ್ವಲ್ಪ ದಿಪ್ಪ ದಿಪ್ಪಾಗಿ ಮಾಡಿ ಚಟ್ನಿ ಸಂಗಟ ತಿಂದ್ರೆ ಆಯಿತು. ಚಟ್ನಿನೂ ಬೇಕಂತ ಅನ್ಸಂಗಿಲ್ಲ ರೀ. ಟೊಮೆಟೊ ಸಾಸ್ ಅಥವಾ ಶೇಂಗಾ ಹಿಂಡಿನೂ ಹಚ್ಕೊಂಡು ತಿನ್ಬೋದು. ಅಂದರೆ ಇದ್ರ ಮೇಲೆ ಸ್ವಲ್ಪ ಶೇಂಗಾದ ಹಿಂಡಿ ತುಪ್ಪ ಹಾಕ್ಕೊಂಡು ತಿಂದ್ರೆ ಭಾಳ ಮಸ್ತ್ ಹತ್ತೈತೆ ನೋಡಿರಿ. ಅಕಸ್ಮಾತೆ ಚಟ್ನಿ ಮಾಡೋಕೆ ಆಗಲಿಲ್ಲ ಅಂದರೂ ನಮ್ಮ ಮನೆಯೊಳಗೆ ಹೆಂಗೆ ಗೊತ್ತೇನ್ರಿ, ಚಟ್ನಿ ಅಷ್ಟೇ ಮಾಡಿಬಿಟ್ರೂ ತ್ರಾಸು. ಅಂದ್ರೆ ವೆರೈಟಿ ವೆರೈಟಿ ಬೇಡಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಒಂದೊಂದು ದಿವಸ ನಮಗೂ ಬೇಸ್ರ ಬರ್ತೈತೆ ಖರೆ, ಬಟ್ ಏನೂ ಮಾಡೋಕ್ಕಾಗಂಗಿಲ್ಲ. ಇದ್ದಿದ್ರೊಳಗೆ ಏನಾಗುತ್ತೋ ಅಷ್ಟೇ ಮಾಡಿ ಕೊಡ್ತೀನಿ ರೀ. ಸ್ವಲ್ಪ ಶೇಂಗಾ ಹಿಂಡಿ ತುಪ್ಪ ಹಾಕಿಬಿಟ್ಟು ಬೆನೆಸಿ ಚಟ್ನಿ ಹಾಕಿ ಕೊಟ್ಟಿದ್ದೆ, ಮಸ್ತಾಗಿತ್ತು. ಅಂದರೆ ಎಲ್ಲರೂ ನಾಷ್ಟ ಮಾಡಿದ್ರು, ಮನು ಇನ್ನೂ ಬಂದಿತ್ತಿಲ್ಲ ರೀ. ಅಂದರೆ ಜಿಮ್ಮಿಗೆ ಹೋಗಿದ್ದಲ್ಲ, ನಾನು ನಾಷ್ಟ ಮಾಡಿದೆ. ಅಂದರೆ ಒಂಬತ್ತರ ಮ್ಯಾಲೆ ಬಂದ, ನಾನು ಎಂಟೂವರೆಗೆ ನಾಷ್ಟ ಮಾಡಿಬಿಟ್ಟು ಕುಂತಿದ್ದೆ. ಮನು ಬಂದಮೇಲೆ ಕಡ್ಲೆ ಹಿಟ್ಟಿಂದು ಚೀಲ ಮಾಡಾಕಂತೀನಿ ನೋಡ್ರಿ. ಅಂದ್ರೆ ಅದು ಪ್ರೋಟೀನ್ ಇರ್ತೈತೆ ಅಂತ ಕಡ್ಲೆ ಹಿಟ್ಟು ತಿನ್ನೋದು ಬೆಸ್ಟ್ ಮಮ್ಮಿ, ಅದನ್ನೇ ಒಂದು ಮಾಡಿಕೊಡ್ರಿ ಅಂತಂದ. ಸ್ವಲ್ಪ ಹಿಟ್ಟು ಜಾಸ್ತಿ ಆಗಿತ್ತು, ಪೂರ್ತಿ ಹಾಕಿದ್ದಾರೆ. ಅಂದ್ರೆ ಅವನೇ ಹಾಕಿದ್ದು ರೆಡಿ ಮಾಡಿಬಿಟ್ಟು ನಾನು ಬೆನ್ಸ್ಕೊಡಾಕಂತೀನಿ ನೋಡ್ರಿ. ಸ್ವಲ್ಪ ಹೊತ್ತಿತ್ತದು, ಅಂದ್ರೆ ಅದು ದೋಸೆ ತೆವಿ ಒಳಗೆ ನಡು ಸ್ವಲ್ಪ ಹೊತ್ತವ್ರಿ ಜಲ್ದಿ ತೆಗಿಲಿಕ್ಕಂದ್ರೆ ಅದನ್ನೇ ತೆಗಿಲೇನಪ್ಪ ಅಂತ ಅನ್ನಕತ್ತಿದ್ದೆ. ಹೊತ್ತಿದ್ದು ಇರಲ್ಲ ಮಮ್ಮಿ ಟೇಸ್ಟ್ ಬರ್ತೈತೆ ಅಂತ ಅಂದ. ಅಂದರೆ ಕಡ್ಲೆ ಹಿಟ್ಟು ಸ್ವಲ್ಪ ಉಳ್ಳಾಗಡ್ಡಿ ಉಪ್ಪು ಖಾರ ಅಷ್ಟು ಹಾಕಿಬಿಟ್ಟು ಮಿಕ್ಸ್ ಮಾಡಿ ಈ ರೀತಿ ಹಾಕಿದ್ರಿ. ದೋಸೆ ಹಾಕಿ ಕೊಡಾಕತ್ತಿದ್ದೆ. ದೋಸೆ ಬ್ಯಾಡ ಮಮ್ಮಿ, ಇದನ್ನ ಮಾಡಿಕೊಡ್ರಿ ಅಂದ್ಕೂಡಲೇ ಅದನ್ನ ರೆಡಿ ಮಾಡಿ ಕೊಟ್ಟೆರಿ ಒಂದು ದಿಪ್ಪಗೆ. ಈ ರೀತಿ ಅಂದ್ರೆ ಸಣ್ಣ ಸಣ್ಣ ಎರಡು ಮಾಡಿದ್ರೆ ಆಗ್ತಿತ್ತು. ಅವು ಎಲ್ಲ ಹಿಟ್ಟು ಹಿಟ್ಟು ಒಂದೇ ಸಲಕ್ಕೆ ಹಾಕಿಬಿಟ್ಟಿದ್ದೆಲ್ಲ, ಹಂಗೆ ಎರಡು ಸೈಡ್ ಚಲೋತ್ನೆ ಬೆನ್ಸ್ಬಿಟ್ಟು ಕೊಟ್ಟೆ. ಆದರೆ ಎಣ್ಣೆನೂ ಜಾಸ್ತಿ ಹಾಕಬೇಡ ಅಂತಾನು, ಹೀಗಾಗಿ ಅದು ಅಷ್ಟೊಂದು ಸರಿ ಅನ್ಸಂಗಿಲ್ಲ ನನಗೆ. ಬಟ್ ಎಣ್ಣೆ ಹಾಕಿಬಿಟ್ರೆ ಸಾಫ್ಟಾಗಿ ಚಲೋತ್ನಾಗ ಬರ್ತೈತಿ. ಈಗ ನಾಷ್ಟ ಅದು ಮಾಡಿಬಿಟ್ಟು ನೆಕ್ಸ್ಟ್ ಕೆಲಸನ ಸ್ಟಾರ್ಟ್ ಮಾಡಿದ್ದೀವಿ ನೋಡಿರಿ. ಆ್ಯಕ್ಚುಲಿ ಮನುಗೆ ಈ ರೀತಿ ಅಂದ್ರೆ ಕೆಲಸ ಮಾಡೋಕೆ ಇಷ್ಟ ಇದ್ದಿದ್ದಿಲ್ಲ, ನಾಳೆ ಮಾಡೋದು ಮಮ್ಮಿ ಅಂತ ಅನ್ನಕತ್ತಿದ್ದ. ನಾನಿದ್ರೆ ಇವತ್ತನ ಮಾಡ್ಬೇಕಂತ ತೊಗೊಂಡು ಬಂದೆ ರೀ. ಅಂದ್ರೆ ಸಜ್ಜಿನ ತೂರೋದು ನನ್ನ ಮನಸ್ಸಿನಾಗ ಬಂತಂದ್ರೆ ಅದು ಕೆಲಸ ಮಾಡಲೇಬೇಕ್ರಿ, ಆ ಥರ ನಾನು ಭೀ. ಆದ್ರೆ ಮನೋಗೆ ಇಷ್ಟ ಇದ್ದಿದ್ದಿಲ್ಲ. ಮತ್ತು ನಾನು ಕೆಲಸ ಮಾಡೋದು ಅವನಿಗೆ ಇಷ್ಟನೇ ಆಗಲ್ಲ. ಅಂದ್ರೆ ಅವ್ನು ಕುಂತ್ಬಿಟ್ಟು ನಾನು ಕೆಲಸ ಮಾಡ್ತಾಯಿದ್ರೆ ತ್ರಾಸು ಮಾಡ್ಕೊತಾನು, ಸಿಟ್ಟು ಮಾಡ್ಕೊಂಬಿಟ್ಟು ಪಟ್ ಪಟ್ ಬಂದು ತೂರಾಕ ಸ್ಟಾರ್ಟ್ ಮಾಡಿ ಅಂದರೆ ಅಂದ್ರೆ ಬ್ಯಾಡ ಅಪ್ಪಿ ನಾ ಮಾಡ್ತೀನಂದ್ರೂ ಕೇಳಂಗಿಲ್ಲ ರೀ, ನೀವು ಮಾಡಕ್ಕೆ ಹೋಗ್ಬೇಡ್ರಿ, ನಾನು ಮಾಡಂಗಿಲ್ಲ, ನಾಳೆನೇ ಮಾಡೋಣ ಅಂತ ಅನ್ನಕತ್ತಿದ್ದ. ನನಗಿದ್ರೆ ಇವತ್ತು ಜಾಸ್ತಿ ಏನು ಕೆಲಸ ಇದ್ದಿತ್ತಿಲ್ಲ ರೀ. ಅಂದರೆ ವಿಡಿಯೋ ಎಡಿಟಿಂಗ್ ಮಾಡೋದು ಜಾಸ್ತಿ ಇದ್ದಿತ್ತಿಲ್ಲ, ವಿಡಿಯೋ ಸ್ವಲ್ಪ ಐತಿ, ಎಡಿಟ್ ಮಾಡೋದು ಟೈಮ್ ಏನು ಹಿಡಿಯಂಗಿಲ್ಲ, ಫಸ್ಟಿಗೆ ಇದನ್ನೆಲ್ಲ ಮುಗಿಸ್ಕೋಬೇಕಂತ ನಂದು ವಿಚಾರ ರೀ. ಮತ್ತು ನಾಳೆ ಸಂಡೇ ಐತಿ, ಮತ್ತು ಕಾಯಿಪಲ್ಯ ತರೋದು ಎಲ್ಲ ಕೆಲಸ ಇರ್ತೈತಿ, ಅದಕ್ಕಾಗಿ ಇವತ್ತಿನ ತೂರಿಡೋಣಂತ ನಾನು ಅನ್ನಕತ್ತಿದ್ದೆ. ಅದಕ್ಕಾಗಿ ಸಿಟ್ಟು ಮಾಡ್ಕೊಂಬಿಟ್ಟು ತೂರಾಕಂತ ನೋಡ್ರಿ. ಅಂದ್ರೆ ಒಂದು ಐವತ್ತು ಕೆ ಜಿ ಅಷ್ಟು ಅದಾವು, ಹಂಗೆ ಇಟ್ಬಿಟ್ರೆ ಅದು ಸ್ವಲ್ಪ ಒಂದೊಂದು ನುಷಿ ಆದಂಗೆ ಅನ್ಸಾಕತ್ತಿದ್ದ. ಅದಕ್ಕೆ ಈ ರೀತಿ ಗಾಳಿನೂ ಇತ್ತಲ್ಲ, ತೂರು ಬಿಟ್ಟು ಇಟ್ಟು ಸ್ವಲ್ಪ ಬಿಸಿಲಿಗೆ ಹಾಕಿ ತೆಗೆದಿಟ್ರೆ ಆಗುತ್ತಂತ ನಾನು ಈ ರೀತಿ ವಿಚಾರ ಮಾಡಾಕತ್ತಿದ್ದೆ ರೀ. ಫೈನಲಿ ಸ್ವಲ್ಪ ಸ್ವಲ್ಪ ಅಂದ್ರೆ ಒಂದು ಐವತ್ತು ಕೆ ಜಿ ಇದ್ದು ಅಂದರೆ ಹತ್ತತ್ತು ಕೆ ಜಿ ಒಂದು ಬುಟ್ಟಿ ಒಳಗೆ ಈ ರೀತಿ ಹಾಕಿಬಿಟ್ಟು ತೂರು ಬಿಟ್ರೆ ದೂಸೆಲ್ಲ ಹೋಗ್ಬಿಡ್ತಾವೆ, ಮತ್ತು ನುಸಿ ಇದ್ರೂ ಅವನು ಹೋಗ್ತಾವೆ ರೀ. ಅದಕ್ಕಾಗಿ ಈ ರೀತಿ ಎಲ್ಲ ತೂರ್ಬಿಟ್ಟು ಬಿಸಿಲಿಗೆ ಹಾಕಾಕತ್ತೀವಿ ನೋಡಿರಿ. ಒಂದು ತಾಸು ಎರಡು ತಾಸು ಬಿಸಿಲಿಗೆ ಹಾಕಿ ಎತ್ತಿ ಇಟ್ಕೊಂಡ್ರೆ ಆಯಿತು. ಅಂದರೆ ಯಾವುದೇ ಕೆಲಸ ನೀಟಾಗೆ ಮಾಡಿ ಇಟ್ಬಿಟ್ರೆ ಬೀಸ್ಕೊಂಬರಂದಾಗ ಅಷ್ಟು ಕೆಲಸ ಜಾಸ್ತಿ ಅಂತ ಅನ್ಸಂಗಿಲ್ಲ ರೀ. ಜಸ್ಟ್ ಕೇರ್ಬಿಟ್ಟು ಕೊಟ್ಬಿಟ್ರೆ ಆಗುತ್ತೆ. ಮತ್ತು ಹಾಗೆ ಇಟ್ಕೊಂಡ್ಬಿಟ್ರೆ ನಮಗೂ ಒಂಥರ ಬೇಸ್ರ ಅನ್ನಿಸ್ತಿರ್ತೈತಲ್ರಿ. ಅಂದ್ರೆ ಇದನ್ನ ಹಸ್ನು ಮಾಡಬೇಕಪ್ಪ ಅಂಥೇಳಿ ಅನಿಸ್ತಾ ಇರ್ತೈತೆ ಅವಾಗ ಅವಾಗ ನೋಡಿದಾಗ. ಅದಕ್ಕೆ ಈಗ ಎಲ್ಲನೂ ಮನು ತೂರಿ ಕೊಡಾಕತ್ತಾನ ನೋಡಿರಿ. ನಾನು ಈ ಕಡೆ ಬಿಸ್ಲಿಗೆ ಹಾಕಾಕತ್ತಿದ್ದೆ. ಅಂದ್ರೆ ಒಂದೆರಡು ತಾಸು ಬಿಸ್ಲಿಗೆ ಹಾಕಿ ಎತ್ತಿ ಇಡ್ತೀವಿ. ಇನ್ನು ಅಡ್ಗೆನೂ ಮಾಡ್ಬೇಕ್ರಿ. ಮಧ್ಯಾಹ್ನ ಅಂದ್ರೆ ನಾಷ್ಟ ಅಷ್ಟೇ ರೆಡಿ ಮಾಡಿಕೊಟ್ಟಿದ್ದು. ಏನು ಅದು ಅಡ್ಗೆ ಮಾಡಲಿ ಅಂತೇಳಿ ವಿಚಾರ ಮಾಡ್ತಾಯಿದ್ದೆ. ಅಂದ್ರೆ ಕೇಳಿಬಿಟ್ರೆ ಏನಾರು ಮಾಡಿ ಅಂದ್ಬಿಡ್ತಾರೆ. ಕಾಯಿಪಲ್ಯನೂ ಎಲ್ಲ ಸ್ವಲ್ಪ ಸ್ವಲ್ಪ ಇತ್ತು ರೀ. ಸಜ್ಜೆ ಎಲ್ಲ ತೂರು ಹಾಕಿಬಿಟ್ಟು ಕಾಯಿಪಲ್ಯ ಎಲ್ಲ ಹೋಳಿ ಇಟ್ಕೊಂಡಿದ್ದೀನಿ ನೋಡಿರಿ. ಅಂದ್ರೆ ಬಟಾಟಿನೂ ಒಂದೇ ಇತ್ತು, ಬದ್ನಿಕಾಯಿ ಒಂದು ಎರಡು ಇದ್ದು, ಒಂದೇ ಬದ್ನಿಕಾಯಿ ಹಾಕಿದ್ದೀನಿ. ಮತ್ತು ಫ್ಲವರು ಸ್ವಲ್ಪ ಇತ್ತು, ಮತ್ತು ಕುಂಬಳಕಾಯಿನೂ ಸ್ವಲ್ಪ ಇತ್ತು. ಈಗ ಎಲ್ಲನೂ ಹಾಕಿಬಿಟ್ಟು ಪಲ್ಯದ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಭಾಳ ಮಸ್ತಾಗಿತ್ತು. ನಾನು ಫಸ್ಟ್ ಟೈಮ್ ಮಾಡಿದ್ದು ಎಲ್ಲ ಮಿಕ್ಸ್ ತರಕಾರಿ ಹಾಕಿಬಿಟ್ಟು. ಅಂದರೆ ಯಾವಾಗಲೂ ಸ್ವಲ್ಪ ಸ್ವಲ್ಪ ತರಕಾರಿ ಉಳಿತೈತಲ್ರಿ, ಈ ರೀತಿ ಮಾಡ್ಕೋಬೋದು. ಮತ್ತೊಂದು ಸ್ವಲ್ಪ ಡಿಫ್ರೆಂಟಾಗಿಯೂ ಇರ್ತೈತಿ. ಟೇಸ್ಟ್ ಅಂತೂ ಮಸ್ತಾಗಿತ್ತು ರೀ. ಈಗ ಅದನ್ನ ರೆಡಿ ಮಾಡ್ಕೊಳಕ್ಕೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಬಟಾಟಿ ಬದ್ನಿಕಾಯಿ ಫಸ್ಟಿಗೆ ಕಟ್ ಮಾಡಿ ನೀರೊಳಗೆ ಹಾಕಿ ತೊಳೆದು ಇಟ್ಕೊಂಡಿದ್ದೀನಿ ರೀ. ಫ್ಲವರ್ನೂ ಅಷ್ಟೇ ಕಟ್ ಮಾಡಿ ಅದನ್ನ ಉಪ್ಪು ಮತ್ತು ಬಿಸಿನೀರು ಹಾಕಿ ಅದನ್ನು ತೊಳೆದು ಇಟ್ಕೊಂಡಿದ್ದೀನಿ. ಈಗ ಒಗ್ಗರಣೆಗಿದ್ರೆ ಜೀರಿಗೆ, ಸಾಸ್ವೆ, ಕಟ್ ಮಾಡಿದ ಉಳ್ಳಾಗಡ್ಡಿ ಮತ್ತು ಕುಟ್ಟಿದ ಬೆಳ್ಳುಳ್ಳಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಉಳ್ಳಾಗಡ್ಡಿ ಸ್ವಲ್ಪ ಹುರ್ಕೋಬೇಕ್ರಿ. ಆಮೇಲೆ ಕಟ್ ಮಾಡಿ ತರಕಾರಿ ಎಲ್ಲ ಹಾಕಬೇಕಾಗುತ್ತೆ. ಬದ್ನಿಕಾಯಿ, ಬಟಾಟಿ, ಫ್ಲವರ್ ಮತ್ತು ಕುಂಬಳಕಾಯಿ ಅಂದರೆ ಸಿಹಿ ಕುಂಬಳಕಾಯಿ ಅಂತಾರೆ, ಮತ್ತು ಇಲ್ಲ ಕರಿ ಕುಂಬಳನೂ ಅಂತಾರೆ ನಮ್ಮ ಕಡೆ. ಅದನ್ನೆಲ್ಲ ಹಾಕಿಬಿಟ್ಟು ಒಂದು ಬಟ್ಲಷ್ಟು ಕಡ್ಲೆಬೇಳೆ ಹಾಕಿದ್ದೀನಿ ನೋಡಿರಿ. ಅದೇನೋ ಬೇರೆದು ಮಾಡ್ಬೇಕಂತ ಅಂದ್ಕೊಂಡಿದ್ದೆ, ಬಟ್ ಇದಕ್ಕೆ ಹಾಕಿಬಿಟ್ಟೆ. ಮತ್ತು ಏನು ಮಾಡೋದಪ್ಪ ಅಂತೇಳಿ. ಅಂದರೆ ಹೆಣ್ಮಕ್ಳು ಮೈಂಡ್ ಹೆಂಗೆ ಗೊತ್ತೇನ್ರಿ, ಏನೋ ಮಾಡ್ಬೇಕಂತ ಅಂದ್ಕೊಂಡಿರ್ತೀವಿ ಮತ್ತು ಏನೋ ಮಾಡಿಬಿಡ್ತೀವಿ. ಆ ಆ ರೀತಿ ಆಗ್ಬಿಡ್ತೈತೆ ಒಂದೊಂದು ಸಲ. ಈಗ ಎಲ್ಲನೂ ಹಾಕಿಬಿಟ್ಟು ಈ ರೀತಿ ಸ್ವಲ್ಪ ಎಣ್ಣೆ ಒಳಗೆ ಹುರ್ಕೋಬೇಕ್ರಿ. ಅಂದರೆ ಜಾಸ್ತಿ ಆಗಿತ್ತಲ್ಲ, ಅದಕ್ಕಾಗಿ ನಾನು ಈ ರೀತಿ ಅದನ್ನ ಮಿಕ್ಸ್ ಮಾಡ್ಕೊಂಡೆ ರೀ. ಈಗ ಚಲೋತ್ನಾಗ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಅದಕ್ಕೆ ಸ್ವಲ್ಪ ಅರ್ಶಿನ ಪುಡಿ ಮತ್ತು ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಮಸಾಲೆ ಖಾರ ಹಾಕಾಕತ್ತೀನಿ ರೀ. ಆ್ಯಕ್ಚುಲಿ ಹಸಿ ಮೆಣ್ಸಿನ್ಕಾಯಿ ಹಾಕಿಬಿಟ್ರೆ ಸ್ವಲ್ಪ ಟೇಸ್ಟ್ ಜಾಸ್ತಿ ಆಗ್ಬೋದು ಅಂತ ಅನ್ಸುತ್ತೆ ನನಗೆ. ಬಟ್ ನಂಗೆ ನೆನಪಾಗಿದ್ದಿಲ್ಲ, ಅದಕ್ಕಾಗಿ ಮಸಾಲೆ ಖಾರನ ಹಾಕಿದೆ. ಒಟ್ಟಿನಲ್ಲಿ ಟೇಸ್ಟ್ ಮಾತ್ರ ಮಸ್ತಾಗಿತ್ತು ನೋಡಿರಿ. ಅಂದ್ರೆ ಚಪಾತಿ ಆಗಲಿ ರೊಟ್ಟಿಗಾಗಲಿ ಬಿಸಿ ಅನ್ನಕ್ಕೂ ತಿನ್ಬೋದು, ಅಷ್ಟು ಮಸ್ತ್ ಆಗ್ತೈತ್ರಿ ಟೇಸ್ಟ್ ಅಂತೂ. ಸ್ವಲ್ಪ ಟೊಮೊಟೊ ಹಾಕಿದ್ದೀನಿ, ಹಾಕ್ಲಿಕ್ಕಂದ್ರೂ ನಡಿತೈತಿ. ಆ್ಯಕ್ಚುಲಿ ಹುಣ್ಸೆಹಣ್ಣು ಹಾಕ್ಬಿಟ್ರೆ ಭಾಳ ಮಸ್ತ್ ಆಗುತ್ತೆ ನೋಡಿರಿ. ನಾನಿಲ್ಲಿ ಒಂದೇ ಟೊಮೊಟೊ ಹಾಕಿಬಿಟ್ಟು ಒಂದು ಸ್ವಲ್ಪ ಹುಣ್ಸೆಹಣ್ಣಿನ ರಸನ ಹಾಕಿದ್ದೀನಿ. ಅಂದ್ರೆ ಹುಳಿ ಇದ್ದಷ್ಟು ಟೇಸ್ಟ್ ಬರುತ್ತದ್ರಿ. ಕಡ್ಲೆಬೇಳೆ ಹಾಕ್ಬೇಕಂತಂದು ರೂಲ್ಸ್ ಇಲ್ಲ ರೀ. ನನ್ನ ಕಡೆ ನೆನೆಸಿಟ್ಟಿದ್ದು ಮತ್ತೆಲ್ಲಿ ಫ್ರಿಜ್ನಾಗ ಎತ್ತಿಡ್ಲಿ ಅಂತ ನಾನು ಹಾಕಿದ್ದು, ಹಾಕ್ಲಿಕ್ಕಂದ್ರೂ ನಡಿತೈತ್ರಿ. ಈಗ ಹುಣ್ಸೆಹಣ್ಣಿನ ರಸ ಹಾಕಿ ಕರ್ಬೇವು ಪುಡಿ ಹಾಕಿದ್ದೀನಿ ರೀ. ಅಂದ್ರೆ ನನ್ನ ಕಡೆ ಕರ್ಬೇವು ಕೊತ್ತಂಬರಿ ಎರಡೂ ಖಾಲಿ ಆಗಿತ್ತು, ಅದಕ್ಕಾಗಿ ಕರ್ಬೇವನ್ನ ಪುಡಿ ಮಾಡಿ ಇಟ್ಟಿದ್ದೆ ರೀ. ಅಂದ್ರೆ ಕರ್ಬೇವು ಸೊಪ್ಪಿನ ಪುಡಿ ಮಾಡಿ ಇಟ್ಟಿದ್ದೆ ಒಣಗಿಸ್ಬಿಟ್ಟು ಅದನ್ನೊಂದು ಚಮಚದಷ್ಟು ಮತ್ತು ಸ್ವಲ್ಪ ಒಣಗಿದ್ದ ಕೊತ್ತಂಬರಿನ ಹಾಕಿದ್ದೀನಿ ರೀ. ಅಂದರೆ ಜಾಸ್ತಿ ಇದ್ದಾಗ ಒಣಗಿಸ್ಬಿಟ್ಟು ಎತ್ತಿ ಇಟ್ಕೊಂಡಿದ್ದೆ, ಅದನ್ನೇ ಹಾಕಿದ್ದೀನಿ. ಅಂದರೆ ಇಲ್ಲಾರ್ದಾಗ ಈ ರೀತಿ ಯೂಸ್ ಮಾಡ್ಕೋಬೋದು. ಈಗ ಕರ್ಬೇವಿನ ಸೊಪ್ಪಿನ ಪುಡಿ ಮತ್ತು ಕೊತ್ತಂಬರಿ, ಸ್ವಲ್ಪ ಬೆಲ್ಲ ಮತ್ತು ಸ್ವಲ್ಪ ಧನಿಯಾ ಪುಡಿ ಹಾಕಿ ಚಲೋತ್ನಾಗ ಮಿಕ್ಸ್ ಮಾಡ್ಕೊಂಬಿಟ್ಟು ಒಂದು ಸಣ್ಣ ಗ್ಲಾಸಷ್ಟು ನೀರು ಹಾಕಿ ಕುದಿಸ್ಕೋಬೇಕ್ರಿ. ಅಂದರೆ ನಿಮ್ಗೆ ಜಾಸ್ತಿ ಗ್ರೇವಿ ಥರ ಬೇಕಂದ್ರೆ ನೀವು ಜಾಸ್ತಿ ನೀರು ಹಾಕ್ಬೋದು. ಬಟ್ ನಾನಿಲ್ಲಿ ಸ್ವಲ್ಪ ಗಟ್ಟಿನೇ ಮಾಡ್ಕೊಳಕತ್ತಿದ್ದು. ಭಾಳ ತೆಳ್ಳಗೆ ಮಾಡ್ಕೊಂಬಿಟ್ರೆ ಅಷ್ಟೊಂದು ಸರಿ ಅನ್ಸಂಗಿಲ್ಲ ರೀ. ಇಲ್ಲಾಂದ್ರೆ ನೀವು ಮಸಾಲ ರುಬ್ಬಿ ಹಾಕಬೇಕಾಗುತ್ತೆ, ಕಾಯಿ ಅದು ರುಬ್ಬಿ ಹಾಕಿ ಮಾಡ್ಕೊಂಬಿಟ್ರೆ ಇನ್ನೂ ಮಸ್ತ್ ಆಗುತ್ತೆ. ಬಟ್ ನಾನು ಅದನ್ನೆಲ್ಲ ಮಾಡೋಕ್ಕೆ ಹೋಗಲಿಲ್ಲ ರೀ, ಇದೇ ರೀತಿ ಸಿಂಪಲ್ಲಾಗಿ ಮಾಡ್ಕೊಂಡಿದ್ದು. ಇನ್ನು ಸ್ವಲ್ಪ ಗ್ರೇವಿ ಥರ ಬೇಕಂದ್ರೆ ನೀವೆಲ್ಲ ಮಸಾಲೆ ಮತ್ತು ಕೊಬ್ಬರಿ ಹಾಕಿ ರುಬ್ಬಿ ಮಾಡ್ಕೊಂಬಿಟ್ರೆ ಭಾಳ ಮಸ್ತ್ ಆಗುತ್ತೆ. ಈಗ ನೀರು ಹಾಕಿ ಚಲೋತ್ನಾಗ ಮಿಕ್ಸ್ ಮಾಡ್ಕೊಂಬಿಟ್ಟು ಎರಡು ವಿಷಲ ಕೂಗ್ಸ್ರೆ ಐತ್ರಿ, ಮಸ್ತಾಗಿ ಪಲ್ಯ ರೆಡಿ ಆಗುತ್ತೆ ನೋಡಿರಿ. ಈ ಕಡೆ ಇನ್ನೊಂದು ಪಲ್ಯನ ರೆಡಿ ಮಾಡ್ಕೊಳಕತ್ತೀನಿ. ಅಂದರೆ ಇದ್ರೊಳಗೆ ರಾಜಗಿರಿ ಪಲ್ಯ, ಕಡ್ಲಿ ಪಲ್ಯ, ಪಾಲಕ್ ಪಲ್ಯ, ಮೂರು ಪಲ್ಯ ಐತ್ರಿ. ಅದನ್ನ ವೇಸ್ಟ್ ಮಾಡೋಕ್ಕಿಂತ ಈ ರೀತಿ ಕಟ್ ಮಾಡಿ ಬೆಳ್ಳುಳ್ಳಿ ಹಾಕಿ ಒಗ್ಗರಣೆ ಹಾಕಿದ್ರೆ ಐತಿ, ನನಗೆ ಭಾಳ ಇಷ್ಟ ಆಗುತ್ತೆ. ಅಂದ್ರೆ ಹೋದ ರವಿವಾರ ಬಜ್ಜಿ ಪಲ್ಯ ಮಾಡೋಕೆ ತಂದಿದ್ದೆ ಅಲ್ರಿ, ಅದನ್ನ ಹಾಗೆ ಎತ್ತಿ ಇಟ್ಟಿದ್ದೆ. ಅದನ್ನ ವೇಸ್ಟ್ ಮಾಡೋಕೆ ಮನಸ್ಸಾಗಲಿಲ್ಲ ನನಗೆ. ಅಂದ್ರೆ ಅದು ಹಾಗೆ ಇಟ್ಬಿಟ್ರೆ ವೇಸ್ಟ್ ಆಗುತ್ತಲ್ರಿ. ಅದನ್ನೆಲ್ಲ ಕಟ್ ಮಾಡಿಬಿಟ್ಟು ಒಂದು ಬೆಳ್ಳುಳ್ಳಿ ಉಪ್ಪು ಹಾಕಿ ಈ ರೀತಿ ಒಗ್ಗರಣೆ ಹಾಕ್ಬಿಟ್ರೆ ಆಯಿತು, ಭಾಳ ಮಸ್ತ್ ಆಗ್ತೈತ್ರಿ. ನನಗಂತೂ ಹಂಗಂತ ತಿಂತೀನಿ, ಅಷ್ಟು ಇಷ್ಟ ಆಗುತ್ತೆ ಯಾವುದೇ ಪಲ್ಯನ ಈ ರೀತಿ ಮಾಡಿಕೊಟ್ರೆ. ಈಗ ಅದನ್ನು ಸಣ್ಣ ಏನಂತಾರೆ ಒಗ್ಗರಣೆ ಪ್ಯಾನ್ ಒಳಗೆ ರೆಡಿ ಮಾಡ್ಕೊಂಡಿದ್ದು. ಅಂದ್ರೆ ಸ್ವಲ್ಪ ಇತ್ತಲ್ರಿ, ಬೆಳಗ್ಗೆ ಚಟ್ನಿ ಒಗ್ಗರಣೆ ಹಾಕಿದ್ದು ಹಾಗೆ ಇಟ್ಟಿದ್ದೆ, ಅದಕ್ಕಾಗಿ ಅದ್ರೊಳಗನ ಮಾಡ್ಕೊಂಡೆ. ಅಂದ್ರೆ ಬಾಂಡೆನೂ ಸ್ವಲ್ಪ ಕಮ್ಮಿ ಆಗ್ತಾವಂತೇಳಿ ಈಗ ಅದನ್ನು ಪಲ್ಯ ರೆಡಿ ಮಾಡಿ ಇಟ್ಬಿಟ್ಟು ಈ ಕಡೆ ಕುಕ್ಕರ್ ಒಳಗೆ ಇಟ್ಟಿದ್ದೆ ಅಲ್ರಿ ಪಲ್ಯ, ಅದನ್ನೂ ರೆಡಿ ಆಗೈತಿ. ಇನ್ನು ಮಸ್ತ್ ಬಿಸಿ ಅನ್ನಕ್ಕೆ ಊಟ ಮಾಡಾಕತ್ತಿದ್ದು ನೋಡ್ರಿ. ಅಂದರೆ ಆ್ಯಕ್ಚುಲಿ ರೊಟ್ಟಿ ಬೇಕಾಗಿದ್ದು, ತನನುಮ್ಮ ರೊಟ್ಟಿ ವಲ್ಲ ಅಂತ ಮತ್ತು ಮನೂ ರೊಟ್ಟಿ ವಲ್ಲ ಅಂತ, ಹೀಗಾಗಿ ನಾನು ಮಾಡಕ್ಕೆ ಹೋಗಲಿಲ್ಲ ರೀ. ಅಂದ್ರೆ ನಂಗೆ ಒಬ್ಬಾಕಿ ಸಲಿಂದ ರೊಟ್ಟಿ ಮಾಡ್ಕೋದಂದ್ರೆ ಬ್ಯಾಸರ ಅಂತ ಅನ್ಸುತ್ತೆ, ಅದಕ್ಕಾಗಿ ರೊಟ್ಟಿ ಮಾಡಕ್ಕೆ ಹೋಗಲಿಲ್ಲ ರೀ. ನಮ್ಮ ಮನೆಯವ್ರು ಇದ್ದರೆ ಮಾಡ್ತಿದ್ದೆ, ಬಟ್ ಅವರು ಸಂಜೆಗೆ ಬರ್ತಾರೆ. ಸಜ್ಜಿ ರೊಟ್ಟಿ ಅದಾವ ಖರೆ, ಸ್ವಲ್ಪ ಬೇಡಪ್ಪ ಹೊಟ್ಟೆ ಬೇರೆ ಸರಿ ಇಲ್ಲ ಅಂತ ತಿನ್ನಕ್ಕೆ ಹೋಗಲಿಲ್ಲ. ಊಟ ಗೀಟ ಎಲ್ಲ ಮಾಡಿಬಿಟ್ಟು ಈಗ ಸಾ ಟೈಮ್ ಇದ್ರೆ ಆರೂವರೆ ಆಗೈತೆ ನೋಡಿರಿ. ಅಂದ್ರೆ ಭಾಳ ಸುಸ್ತು ಅನ್ಸಾಕತ್ತಿತ್ತು, ಥಂಡಿ ಬೇರೆ ಬಿಟ್ಟೈತಲ್ರಿ ಹೊರಗಡೆ ಅಂತೂ ಫುಲ್ ಗಾಳಿ ಥಂಡಿ ಬಿಟ್ಟೈತಿ. ಕೆಲಸ ಮಾಡೋಕ್ಕೂ ಮನ್ಸು ಆಗಂಗಿಲ್ಲ, ಬಟ್ ಮಾಡಲೇಬೇಕಲ್ರಿ ಹೆಣ್ಮಕ್ಳು ಅಂದಮೇಲೆ. ಈಗ ಕಸ ಗುಡಿಸಿ ಮತ್ತು ಮುಖ ತಕ್ಕೊಂಡು ಫಸ್ಟಿಗಿದ್ರೆ ದೇವ್ರ ಮುಂದೆ ದೀಪ ಹಚ್ಚಿ ಚಹಾ ಮಾಡ್ಕೊಂಡು ಕುಡಿದು ಆಮೇಲೆ ರೊಟ್ಟಿ ಮಾಡ್ರೈತಂತ ಚಹಾ ಕುಡಿಯಾಕತ್ತೀನಿ ನೋಡಿರಿ. ಥಂಡಿ ಬಿಟ್ಟಿತ್ತಲ್ಲ, ಹೀಗಾಗಿ ಫಸ್ಟಿಗೆ ಒಂದು ಕಪ್ ಚಹಾ ಮಾಡ್ಕೊಂಡು ಕುಡಿದು ಈಗ ರೊಟ್ಟಿ ಮಾಡೋಕೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಹೆಣ್ಮಕ್ಳ ಜೀವನ ಅಂದ್ರೆ ಹಂಗೆ ಅನ್ಸುತ್ತೆ ಒಂದೊಂದು ಸಲ ಅಂತೂ. ಅಂದ್ರೆ ನಮ್ಮ ಉತ್ತರ ಕರ್ನಾಟಕ ಕಡೆ ಅಂತೂ ಹೆಣ್ಮಕ್ಳಿಗೆ ಏನು ಅಂತಾರೆ ಸುಖ ಅಂತ ಇರಂಗಿಲ್ಲ. ಯಾಕಂದರೆ ಕಂಪಲ್ಸರಿ ರೊಟ್ಟಿ ಮಾಡಲೇಬೇಕ್ರಿ. ಈಗ ಎರಡು ದಿವಸದಿಂದ ರೊಟ್ಟಿ ತಿಂದಿದ್ದಿಲ್ಲ, ಹೀಗಾಗಿ ಏನೋ ಅಂತಾರಲ್ಲ, ಅನ್ನ ತಿಂದ್ಬಿಟ್ರೆ ನಮ್ಮ ಮಂದಿಗೆಲ್ಲ ಹೊಟ್ಟೆನೇ ತುಂಬಂಗಿಲ್ಲ ರೀ. ಸಂಜೆ ಮುಂದಾಗೂ ಅಷ್ಟೇ ರೊಟ್ಟಿ ಮಾಡೋಕೆ ಮನ್ಸು ಇದ್ದಿದ್ದಿಲ್ಲ, ಆದ್ರೆ ನಮ್ಮ ಮನೆಯವ್ರಿಗೆ ರೊಟ್ಟಿ ಬೇಕಾಗಿದ್ದ, ನನಗೂ ಬೇಕಾಗಿದ್ದು ಖರೆ. ನಾವು ಏನು ಮಾಡ್ತೀವಿ ಅಂದ್ರೆ ಹೆಣ್ಮಕ್ಳು ಮಾಡೋಕೆ ಆಗ್ಲಾರ ಬಿಟ್ಟಕ್ಕೆ ಹಂಗೆ ಏನು ಇದ್ದಿದ್ದು ತಿಂದ್ಬಿಟ್ಟು ಸುಮ್ಮನೆ ಕೂಡ್ತೀವಿ. ಬಟ್ ಗಂಡು ಮಕ್ಳು ಅಂದ್ರೆ ರೊಟ್ಟಿ ಮಾಡಲೇಬೇಕಂದ್ರೆ, ಅಂದ್ರೆ ಮಧ್ಯಾಹ್ನ ಮತ್ತು ಬೆಳಗ್ಗೆ ಆದ್ರೆ ಹೆಂಗಾರ ಅಡ್ಗೆ ಮಾಡೋಕೆ ಮನ್ಸು ಬರುತ್ತೆ. ಆದರೆ ಸಂಜೆ ಮುಂದಾಗ ರೊಟ್ಟಿ ಮಾಡೋದಂದ್ರೆ ಬ್ಯಾಸ್ರ ಅಂತ ಅನ್ಸುತ್ತೆ ನೋಡಿರಿ ಒಂದೊಂದು ದಿವಸ. ಅಂದರೆ ಯಾವಾಗಲೂ ಅನ್ಸಂಗಿಲ್ಲ, ಒಂದೊಂದು ಒಂದೊಂದು ಸಲ ಅನಿಸ್ತಾ ಇರ್ತೈತೆ ರೀ ರೊಟ್ಟಿ ಮಾಡೋಕೆ ಒಲ್ಲೆ ಅಂತ ಅನಿಸ್ತಾ ಇರ್ತೈತಿ. ಬರೀ ಅನ್ನ ಸಾಂಬಾರು ಮಾಡಿಬಿಡು ಅಂದ್ರೆ ಫುಲ್ ಖುಷಿ ಆಗ್ತೈತಿ. ಬಟ್ ಅನ್ನ ಸಾಂಬಾರು ತಿನ್ನಕ್ಕೆ ನಮ್ಮ ಮನೆಯವ್ರಿಗಂತೂ ಸ್ವಲ್ಪನೂ ಇಷ್ಟ ಇರಂಗಿಲ್ಲ ರೀ. ಯಾಕಂದ್ರೆ ಅವ್ರಿಗೆ ಹೊಟ್ಟೆ ತುಂಬಂಗಿಲ್ಲ. ಅಂದ್ರೆ ನಮ್ಮ ಉತ್ತರ ಕರ್ನಾಟಕ ಗಂಡು ಮಕ್ಕಳನ್ನ ಹಂಗೆ ರೀ. ಅಂದ್ರೆ ಎಲ್ಲರೂ ಇರಂಗಿಲ್ಲ, ಕೆಲವೊಬ್ಬರು ಅನ್ನನೂ ಊಟ ಮಾಡ್ತಾರೆ. ಬಟ್ ಆಲ್ಮೋಸ್ಟ್ ನಮ್ಮ ಕಡೆ ಎಲ್ಲ ರೊಟ್ಟಿ ಚಪಾತಿ ಇದ್ರೇ ಹೊಟ್ಟೆ ತುಂಬುತ್ತೆ ರೀ. ಮ್ಯಾಲೆ ಸ್ವಲ್ಪ ಅನ್ನ ಬೇಕು. ಬಟ್ ಫಸ್ಟಿಗೆ ಬರೀ ಅನ್ನ ಊಟ ಮಾಡಿ ನೀವು ಕೂಡ್ರಿ ಅಂತಂದ್ರೆ ಕೂಡ ಮನುಷ್ಯರ ಅಲ್ಲ ರೀ. ರೊಟ್ಟಿ ಆದರೂ ಚಪಾತಿ ಆದರೂ ಮಾಡಿಕೊಡ್ಲೇಬೇಕು. ಮುದ್ದೆ ಮಾತ್ರ ತಿನ್ನಕ್ಕೆ ಇಷ್ಟನೇ ಆಗಲ್ಲ. ನನಗೆ ಇಷ್ಟ ಆಗುತ್ತೆ ಜೋಳದ ಮುದ್ದೆ ಆಗಲಿ ಮತ್ತು ರಾಗಿ ಮುದ್ದೆ ಆಗಲಿ. ಬಟ್ ನಮ್ಮ ಮನೆಯವ್ರಿಗೆ ಒಂಚೂರು ಇಷ್ಟ ಆಗಂಗಿಲ್ಲ ರೀ. ಹೀಗಾಗಿ ರೊಟ್ಟಿನೇ ಮಾಡಬೇಕಾಗುತ್ತೆ. ಅಂದ್ರೆ ನಮ್ಮ ಉತ್ತರ ಕರ್ನಾಟಕ ಹೆಣ್ಮಕ್ಳಿಗೆ ಪೇಷನ್ಸು ಭಾಳ ಐತಿ ಮತ್ತು ಶ್ರಮನೂ ಪಡ್ತಾರೆ. ಅಂದ್ರೆ ಮುದ್ದೆ ಆಗಲಿ ಮತ್ತು ಅನ್ನ ಸಾಂಬಾರು ಆಗಲಿ ಜಲ್ದಿ ಮಾಡಿಬಿಡ್ಬೋದು. ರೊಟ್ಟಿ ಮಾತ್ರ ಸ್ವಲ್ಪ ಮಾಡೋಕೆ ಹೈರಾಣ ಆಗುತ್ತೆ ರೀ. ಅಂದ್ರೆ ಟೈಮ್ನು ತೊಗೋತೈತಿ ಮತ್ತು ಅದಕ್ಕೆ ಶ್ರಮನೂ ಬೀಳ್ತೈತಲ್ರಿ. ಹೀಗಾಗಿ ರೊಟ್ಟಿ ಮಾಡಂದಾಗ ಸ್ವಲ್ಪ ಸಿಟ್ಟು ಬರೋದು ಸಾಮಾನ್ಯ ಐತಿ. ಅಂದ್ರೆ ಎಲ್ಲ ಟೈಮ್ದಾಗ ಬರೋಂಗಿಲ್ಲ, ಕೆಲವೊಂದು ಟೈಮ್ದಾಗ ಅನಿಸ್ತಾ ಇರ್ತೈತಿ. ನಿಮಗೂ ಅನ್ಸೈತಿಲ್ಲ ಅಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಅಂದ್ರೆ ನಮ್ಮ ಉತ್ತರ ಕರ್ನಾಟಕ ಹೆಣ್ಮಕ್ಳಿಗೆ ಈ ರೀತಿ ಅನ್ಸ್ ಅನಿಸ್ತೈತಿ ಅಂತ ನಾ ಅಂದ್ಕೊಂಡಿದ್ದೀನಿ. ಅಂದ್ರೆ ನನಗೂ ಅನಿಸ್ತಾ ಇರ್ತೈತಿ, ನಿಮಗೂ ಅನಿಸ್ತಾ ಇರ್ತಿರ್ಬೇಕು ಯಾವಾಗಾರೆ. ಸಂಜೆ ಮುಂದಾಗ ಅನ್ನ ಸಾಂಬಾರು ಮಾಡಿಬಿಡ ಅಂದ್ರೆ ಫುಲ್ ಖುಷಿ ಆಗ್ತೈತಿ ಅಂತ ಅನ್ಸೈತೆ ಇಲ್ಲ ಅಂತೇಳಿ. ಈಗ ಫೈನಲಿ ರೊಟ್ಟಿ ಮಾಡೋಕೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಅಂದ್ರೆ ಒಂದು ಹತ್ತು ಹದಿನೈದು ರೊಟ್ಟಿ ಮಾಡಿಬಿಡ್ಬೇಕು. ಅಂದ್ರೆ ಒಂದು ಮೂರು ನಾಲ್ಕು ರೊಟ್ಟಿ ಆರಾಮ್ಸ್ರಿ ಬೇಕಾಗುತ್ತೆ ರೀ. ಅಂದ್ರೆ ತೆಳ್ಳಗೆ ಮಾಡಿಬಿಟ್ರೆ, ದಿಪ್ಪ ಆದರೆ ಒಂದು ಎರಡು ರೊಟ್ಟಿ ಅಷ್ಟು ತಿಂತಾರೆ. ಆ್ಯಕ್ಚುಲಿ ದಿಪ್ ಮಾಡಿಬಿಟ್ರೆ ಅಷ್ಟು ರುಚಿ ಅನ್ಸಂಗಿಲ್ಲ ರೀ ರೊಟ್ಟಿ. ಸ್ವಲ್ಪ ತೆಳ್ಳಗೆ ಮಾಡಿಬಿಟ್ರೆ ತಿನ್ನೋಕ್ಕೂ ಮನ್ಸು ಬರುತ್ತೆ. ಅದಕ್ಕಾಗಿ ಸ್ವಲ್ಪ ತೆಳ್ಳಗನ್ನೇ ಮಾಡ್ಕೊಳಕತ್ತಿದ್ದು. ಮತ್ತು ಉಳಿದು ಬಿಟ್ಟರು ನಾಳೆ ಬೆಳಗ್ಗೆ ತಿನ್ನಕ್ಕೆ ಬರುತ್ತೆ ರೀ. ಇಲ್ಲಾಂದ್ರೆ ದಪ್ಪ ಮಾಡಿಬಿಟ್ರೆ ಬೆಳಗ್ಗೆ ತಿನ್ನಕ್ಕೆ ಆಗೋದಿಲ್ಲ, ಅಂದ್ರೆ ಮಧ್ಯಾಹ್ನ ಮೇಲೆ ತಿನ್ನಕ್ಕೆ ಆಗೋದಿಲ್ಲ. ಅದಕ್ಕಾಗಿ ಸ್ವಲ್ಪ ತೆಳ್ಳಗನ್ನೇ ಮಾಡ್ಕೊಂಡ್ರೆ ಆಯಿತು. ನಮ್ಮ ಮನೆಯೊಳಗೆ ಹೆಂಗೆ ಗೊತ್ತೇನ್ರಿ, ಹೊರಗಡೆ ನಾಯಿ ಇದ್ಬಿಟ್ರೆ ಎಲ್ಲರೂ ಒಂದೊಂದು ಹಾಕಿಬಿಡ್ತಾರೆ. ಅಂದ್ರೆ ಬಂದುಬಿಟ್ರೆ ಸಾಕು, ನಮ್ಮ ಮನೆಯವರಾಗಲಿ ಮತ್ತು ಮನು ಆಗಲಿ ನಾ ಎಷ್ಟೇ ಮಾಡಿ ಇಟ್ಬಿಟ್ರು ಖಾಲಿ ಮಾಡೇ ಬಿಡ್ತಾರೆ. ಹೀಗಾಗಿ ಇನ್ನು ರೊಟ್ಟಿ ಪಲ್ಯನೂ ರೈ ಐತಿ, ಮಧ್ಯಾಹ್ನ ಮಾಡಿದ್ದು ರೊಟ್ಟಿ ಮಾಡಿ ಊಟ ಮಾಡ್ಬೇಕು ನೋಡಿರಿ. ಮತ್ತು ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಜಾಸ್ತಿ ಕಂಟೆಂಟ್ ಏನಿಲ್ಲ, ಬಟ್ ಡೈಲಿ ರುಟೀನ ಶೇರ್ ಮಾಡ್ಕೊಂಡಿದ್ದು. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿರಿ. ಯಾಕಂದ್ರೆ ಅದು ನಿಮ್ಮ ಮೇಲೆ ಬಿಟ್ಟಿದ್ದಲ್ಲ. ಹೀಗಾಗಿ ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ ಎಲ್ಲರಿಗೂ, ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀವಿ ರೀ.